ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, Israel ಮತ್ತು ಇಸ್ಲಾಮಿಕ್ ಗುಂಪುಗಳ ಕಾಳಗದ ನಡುವೆ, iran Israel ಯುದ್ಧದ ಭೀತಿಯ ನಡುವೆ ಭಾರತ ಇಂಟ್ರೆಸ್ಟಿಂಗ್ ಹೆಜ್ಜೆಯನ್ನ ಇಟ್ಟಿದೆ. ಭಾರತೀಯ ನೌಕಾಪಡೆಯ ಮೂರು ಹಡಗುಗಳು ಇರಾನಿನ ಬಂದರು ನಗರ ಅಬ್ಬಾಸ್ಗೆ ಹೋಗಿವೆ. I N S Tir, Shardul ಮತ್ತು ವೀರಾ ನೌಕೆಗಳು ಇರಾನ್ನಲ್ಲಿ ಲಂಗರು ಹಾಕಿವೆ. ಇದು ಪರ್ಷಿಯನ್ ಗಲ್ಫ್ನಲ್ಲಿ ಟ್ರೈನಿಂಗ್ ಮಿಷನ್ ಭಾಗವಾಗಿ ಇರಾನ್ಗೆ ಹೋಗಿವೆ ಅಂತ ಭಾರತೀಯ ನೇವಿ ಹೇಳಿದೆ. ಉಭಯ ದೇಶಗಳ ಸೇನಾ ಸಹಕಾರ, ಪರಸ್ಪರ ತಿಳುವಳಿಕೆ ಇದು ಪ್ರಮುಖ ಹೆಜ್ಜೆ. iran ಬಂದರಿನ ಒಳಗೆ ನಮ್ಮ ಹಡಗುಗಳನ್ನು ಕರೆದೊಯ್ಯಲಾಗಿದ್ದು, iran ನೌಕಾಪಡೆ ಉತ್ತಮವಾಗಿ ಸ್ವಾಗತವನ್ನ ಮಾಡಿದೆ ಅಂತ ಭಾರತೀಯ ಸೇನೆ, ಭಾರತೀಯ ನೇವಿ ಹೇಳಿಕೊಂಡಿದೆ. ಈ ಮೂಲಕ ಮಧ್ಯಪ್ರಾಚ್ಯದ ರಾಜಕೀಯದಲ್ಲಿ ಭಾರತ ಹೊಸ ಅಧ್ಯಾಯ ಶುರು ಮಾಡಿದೆ. Israel iran ನಡುವೆ ಯುದ್ಧ ನಡೆಯುವ ಹೊತ್ತಿನಲ್ಲಿ Israel iran ಮೇಲೆ ಯಾವುದೇ ಕ್ಷಣದಲ್ಲಿ ದಾಳಿ ಮಾಡಬಹುದು. ಜಿ ಸೆವೆನ್ ದೇಶಗಳು ಕೂಡ Israel ಗೆ ಪ್ರತೀಕಾರ ತೀರಿಸಿಕೊಳ್ಳೋ ಹಕ್ಕಿದೆ ಅಂತ ಹೇಳಿವೆ. ಎಲ್ಲರೂ Israel ಪರ ನಿಂತಿರುವಾಗ iran ಜೊತೆ ಸೇನಾ ಸಹಕಾರ ಹೊಂದೋ ಮಾತನಾಡುವ ಮೂಲಕ ಭಾರತ ಯಾವ ಸಂದೇಶ ರವಾನ ರವಾನೆ ಮಾಡ್ತಾ ಇದೆ ಅನ್ನೋದೇ ಕುತೂಹಲ. ಕೆಲವು ದಿನಗಳ ಹಿಂದೆಯಷ್ಟೇ Israel ಪ್ರಧಾನಿ ನೆತನ್ಯಾಹುಗೆ modi ಕರೆ ಮಾಡಿ ಭಯೋತ್ಪಾದನೆಗೆ ಈ ಭೂಮಿ ಜಾಗ ಅಲ್ಲ ಅಂತ ಹೇಳಿದ್ರು. ಆ ಮೂಲಕ Israel ಮಾಡ್ತಿರೋ ಕೆಲಸಕ್ಕೆ ಭಾರತ ಪರೋಕ್ಷವಾಗಿ ಬೆಂಬಲ ನೀಡಿತ್ತು. ಅಂದ್ರೆ Israel ವಿರುದ್ಧ ಆಗ್ತಾ ಇರೋ ದಾಳಿಗಳು ಭಯೋತ್ಪಾದನೆ ಅಂತ ಹೇಳಿತ್ತು. ಈ ವಿಷಯ ಎಲ್ಲೋ ಒಂದು ಕಡೆ ಇರಾನ್ಗೆ ಅಸಮಾಧಾನ ಮೂಡಿಸಬಹುದು ಅನ್ನೋ ಚರ್ಚೆ ಕೂಡ ನಡೀತಾ ಇತ್ತು. ಇಂಥ ಸಂದರ್ಭದಲ್ಲಿ ಭಾರತ ಒಂದು ದಿಟ್ಟ ಹೆಜ್ಜೆಯನ್ನ ಇಟ್ಟಿದೆ. ನಾವು iran ದೇಶವನ್ನು ಕೂಡ ಬಿಟ್ಟಿಲ್ಲ ಅನ್ನೋ ಸಂದೇಶವನ್ನ ರವಾನೆ ಮಾಡ್ತಾ ಇದೆ. ನಮಗೆ ನಿಮ್ಮ ಯುದ್ಧದ ಸಂಬಂಧ ಇಲ್ಲ, ನಮಗೆ ಎಲ್ಲರೂ ಒಂದೇ ಅನ್ನೋದನ್ನ ಹೇಳ್ತಾ ಇದೆ ಭಾರತ. ಸದ್ಯ ಭಾರತ ಇಂಧನ ಕ್ಷೇತ್ರದ ಭದ್ರತೆಗಾಗಿ ಈ ಹೆಜ್ಜೆಯನ್ನ ಇಟ್ಟಿದೆ. ಯಾಕಂದ್ರೆ ಇರಾನ್ನಿಂದ ಭಾರತಕ್ಕೆ ತೈಲ ಬರದೇ ಇದ್ರೂ ಕೂಡ ಬೇರೆ ಕಡೆಯಿಂದ ತೈಲ ಬರಬೇಕು ಅಂದ್ರೆ iran ಪಾತ್ರ ತುಂಬಾ ಮುಖ್ಯ. ಶೇಕಡ ಐವತ್ತರಷ್ಟು ತೈಲ ಭಾರತಕ್ಕೆ ಬರೋದು ಗಲ್ಫ್ ರಾಷ್ಟ್ರಗಳಿಂದ. ಈ ಭಾಗದಲ್ಲಿ ಸಣ್ಣ ಅಡಚಣೆ ಉಂಟಾದ್ರೂ ಕೂಡ ಭಾರತದ ಆರ್ಥಿಕತೆ ಮೇಲೆ ದೊಡ್ಡ ಹೊಡೆತ ಬೀಳುತ್ತೆ. ಪರ್ಷಿಯನ್ ಗಲ್ಫ್ ಮತ್ತು ಓಮನ್ ಗಲ್ಫ್ ಎರಡನ್ನೂ ಕನೆಕ್ಟ್ ಮಾಡೋ harmuz ಜಲಸಂಧಿ ಇದು ಇರಾನಿನ ಆಧಿಪತ್ಯ ಇರೋ ಜಾಗ ಕೂಡ ಹೌದು. ಈ ಜಾಗ ಭಾರತಕ್ಕೆ ತುಂಬಾ ಮುಖ್ಯ. ಭಾರತಕ್ಕೆ ಹೆಚ್ಚಿನ ತೈಲ harmuz ಜಲಸಂಧಿಯಿಂದಾನೇ ಬರುತ್ತೆ. ಜಗತ್ತಿನಲ್ಲೇ ಅತ್ಯಂತ ನಿರ್ಣಾಯಕವಾದ ತೈಲ ಸಾಗಾಣಿಕೆಯ ಈ ಒಂದು ಅಡಚಣೆ ಜಾಗ ಕೂಡ ಇದು. ಇಲ್ಲಿ ಸ್ವಲ್ಪ ಸಮಸ್ಯೆ ಆದ್ರೂ ಕೂಡ ತೈಲ ಬೆಲೆ ಗಗನಕ್ಕೆ ಏರುತ್ತೆ. ತೈಲ ಏರಿಕೆ ಭಾರತಕ್ಕೆ ಒಳ್ಳೆಯದಲ್ಲ. ಆರ್ಥಿಕವಾಗಿ, ರಾಜಕೀಯವಾಗಿ ಬಹಳಷ್ಟು ಮುಖ್ಯವಾಗಿರೋ harmuz ಜಲಸಂಧಿ ಏನಿದೆ, ಇದರ ಶಾಂತಿಯನ್ನ ಕಾಪಾಡೋ ನಿಟ್ಟಿನಲ್ಲಿ ಭಾರತ ಈ ಒಂದು ಇರಾನ್ಗೆ ಹಡಗನ್ನ ಕಳಿಸಿದೆ ಅಂತ ಹೇಳಲಾಗ್ತಾ ಇದೆ. ಈ ಮುಂಚೆ ಕೂಡ ಓಮನ್ ಕೊಲ್ಲಿಯಲ್ಲಿ ಆಯಿಲ್ ಟ್ಯಾಂಕ್ ದಾಳಿ ನಡೆದಾಗ Bharat I N S Chennai ಮತ್ತು I N S Sunaina ಯುದ್ಧ ನೌಕೆಗಳನ್ನು ರಕ್ಷಣೆಗೆ ನಿಯೋಜನೆಯನ್ನ ಮಾಡಿತ್ತು. ತೈಲ ಪೂರೈಕೆಯಲ್ಲಿ ಯಾವುದೇ ಅಡೆತಡೆಗಳಿಲ್ಲದೆ ಸುಗಮವಾಗಿ ಸಾಗೋದಕ್ಕೆ ಈ ಕೆಲಸವನ್ನ ಭಾರತ ಮಾಡಿತ್ತು. ಮಧ್ಯಪ್ರಾಚ್ಯದಲ್ಲಿ ಈಗ ಉದ್ವಿಗ್ನ ಪರಿಸ್ಥಿತಿ ಇರೋದ್ರಿಂದ ಭಾರತ ತೈಲ ಪೂರೈಕೆಗೆ ಸಮಸ್ಯೆ ಆದ್ರೆ ನೇರವಾಗಿ ಭಾರತ ನೌಕಾಪಡೆಯನ್ನು ಕಳಿಸಬೇಕಾಗತ್ತೆ. ಅದು ಭಾರತದ ನೌಕೆಗಳಿಗೆ ರಕ್ಷಣೆ ಕೊಡೋ ಉದ್ದೇಶದಿಂದ ತೈಲ ಟ್ಯಾಂಕರ್ಗಳ ಮೇಲೆ ಆಗೋ ದಾಳಿಯನ್ನು ತಡೆಯೋದು ಭಾರತಕ್ಕೆ ತುಂಬಾ ಮುಖ್ಯ ಕೂಡ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಭಾರತ ಇರಾನ್ಗೆ, iran ಭಾರತಕ್ಕೆ ನೌಕೆಗಳನ್ನು ಕಳಿಸೋದು ನಿರ್ಧಾರವಾಗಿತ್ತು. ಅಂದ್ರೂ ಕೂಡ ನಾವು ನೌಕೆಗಳನ್ನು ಕಳಿಸಲ್ಲ ಅಂತ ಭಾರತ ಹೇಳದೇ ಇರೋದು ಇಲ್ಲಿ ಮುಖ್ಯ. ಇನ್ನೊಂದೆಡೆ ಪ್ರಧಾನಿ modi ಅವರು ತುರ್ತು ಸಭೆಯನ್ನು ನಡೆಸಿದ್ರು. ಈ ಸಭೆಯಲ್ಲಿ ಗಂಭೀರ ವಿಚಾರಗಳನ್ನ ಚರ್ಚಿಸಲಾಗಿದೆ. ಮುಖ್ಯವಾಗಿ ಮಧ್ಯಪ್ರಾಚ್ಯದ ಸಂಘರ್ಷದ ಚರ್ಚೆ ಕೂಡ ಆಗಿದೆ. ಭಾರತದ ಮೇಲೆ ಯುದ್ಧದ ಪರಿಣಾಮ ಏನು ಅನ್ನೋ ಚರ್ಚೆ ಕೂಡ ಆಗಿದೆ. ಇತ್ತೀಚೆಗಷ್ಟೇ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಭಾರಿ ಏರಿಕೆ ಆಗೋದಕ್ಕೆ ಶುರುವಾಗಿದೆ. ಇದು ದೇಶದ ಒಳಗೆ ಹಲವು ರೀತಿಯಲ್ಲಿ ವ್ಯಾಪಾರ ಮತ್ತೆ ಪೂರೈಕೆಯ ಮೇಲೆ ಪ್ರಭಾವವನ್ನು ಬೀರುತ್ತೆ. ಈ ಅಂಶಗಳನ್ನು ಸಭೆಯಲ್ಲಿ ಚರ್ಚಿಸಲಾಗಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್, ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್, ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಹಾಗೂ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವೆಲ್ ಸೇರಿದ ಹಾಗೆ ಉನ್ನತ ಅಧಿಕಾರಿಗಳು ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದರು. ಭಾರತದ iran ರಾಯಭಾರಿ hejbullah ಒಂದು ರಾಷ್ಟ್ರೀಯ ಪಾರ್ಟಿ, iran ಅವರಿಗೆ ಸಪೋರ್ಟ್ ಮಾಡುತ್ತೆ. ಭಾರತ ಜಗತ್ತಿನ ಪವರ್ಫುಲ್ ರಾಷ್ಟ್ರ, ಇರಾನ್ನ ಮಿತ್ರ ರಾಷ್ಟ್ರ ಕೂಡ ಹೌದು. ನೀವು Israel ಮೇಲೆ ಪ್ರಭಾವ ಬೀರಿ ಈ ನರಮೇಧ ನಿಲ್ಲಿಸಬೇಕು ಅಂತ ಹೇಳಿದ್ದಾರೆ. ಇರಾನ್ಗೆ ಒಂದು ಗಾದೆ ಇದೆ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಟ್ ಮೇಲೆ ಒಲೆ ಉರಿತು ಅಂತ. ಇವರಿಗೆ ಅದು ಬರೋದೇ ಇಲ್ಲ. ಯಾಕೆಂದ್ರೆ ಇವರು ಕ್ಷಿಪಣಿಗಳನ್ನ ಹಾರಿಸಿದಾಗ ಬುದ್ಧಿ ಇರಲಿಲ್ವೋ ಏನೋ ಗೊತ್ತಿಲ್ಲ. ಈಗ ನೋಡಿದ್ರೆ ಈ ರೀತಿ ಹೇಳ್ತಾ ಇದ್ದಾರೆ. ಜಗತ್ತನ್ನೇ ಆತಂಕಕ್ಕೆ ದೂಡಿರೋ ಮಧ್ಯಪ್ರಾಚ್ಯದಲ್ಲಿ ಮುಂದಿನ hejbullah ಮುಖ್ಯಸ್ಥ ಅಶೀಂ ಶಫುದ್ದೀನನನ್ನ ಕೂಡ ಹೊಡೆದು ಹಾಕಿದೆ Israel. ಇದನ್ನ ಖುದ್ದು Israel ಸೇನೆ ಹೇಳಿಕೊಂಡಿದೆ. ಆದ್ರೆ hejbullah ಇದರ ಬಗ್ಗೆ ಇನ್ನೂ ಏನನ್ನು ಹೇಳಿಕೊಂಡಿಲ್ಲ. ಶಫುದ್ದೀನ್ ಯಾರೂ ಅಲ್ಲ ರೀ. ಈ ಶಫುದ್ದೀನ್ ಇದ್ದಾನಲ್ಲ, ಈತ ನಸ್ರಲ್ಲಾ ಇದ್ನಲ್ಲ, ಆತನ ಸಹೋದರ ಸಂಬಂಧಿ. ಹಿಜ್ಬುಲ್ಲಾದ ಸೇನಾ ಕಾರ್ಯಾಚರಣೆಯನ್ನ ನಿಭಾಯಿಸ್ತಾ ಇದ್ದ. ಈ ಶಫುದ್ದೀನನ್ನ ಅಮೆರಿಕ ಎರಡ್ ಸಾವಿರದ ಹನ್ನೆರಡರಲ್ಲಿ ಉಗ್ರ ಅಂತ ಕೂಡ ಡಿಕ್ಲೇರ್ ಮಾಡಿತ್ತು. ನಸ್ರಲ್ಲಾ ಹತ್ಯೆ ಬಳಿಕ ಈತನೇ ಮುಂದಿನ hejbullah ಮುಖ್ಯಸ್ಥನನ್ನಾಗಿ ಮಾಡಲಾಗುತ್ತೆ ಅಂತ ಕೂಡ ಅಂದುಕೊಂಡಿದ್ರು. ಆದ್ರೆ ಈತ ಪಟ್ಟಕ್ಕೇರೋ ಮೊದಲೇ ಚಟ್ಟಕ್ಕೆ ಏರ್ಬಿಟ್ಟ. Israel ದಾಳಿಯಲ್ಲಿ ಮತ್ತೊಬ್ಬ ಹಿಜ್ಬುಲ್ಲಾಗಳ ನಾಯಕ ಅಹಮದ್ ಅನಿಸಿ ಕೂಡ ಪ್ರಾಣ ಕಳ್ಕೊಂಡಿದ್ದಾನೆ. ಕಳೆದ ನಲವತ್ತೆಂಟು ಗಂಟೆಗಳಲ್ಲಿ ಲೆಬನಾನ್ನಲ್ಲಿ ಐವತ್ತೆರಡು ಜನ ಸಾವನ್ನಪ್ಪಿದ್ದಾರೆ ಅನ್ನೋದನ್ನ ಲೆಬನಾನ್ ಸರ್ಕಾರನೇ ತಿಳಿಸ್ತಾ ಇದೆ. ಗಾಜಾದ ಮೇಲೆ ದಾಳಿ ನಡೆಸ್ತಾ ಇರೋ Israel ಈಗ ವೆಸ್ಟ್ ಬ್ಯಾಂಕ್ ಮೇಲೂ ದಾಳಿ ನಡೆಸ್ತಾ ಇದೆ. ವೆಸ್ಟ್ ಬ್ಯಾಂಕ್ನಲ್ಲಿ ಕನಿಷ್ಠ ಹದಿನೆಂಟು ಮಂದಿ ಮೃತಪಟ್ಟಿದ್ದಾರೆ ಅನ್ನೋದನ್ನ ಪ್ಯಾಲೆಸ್ಟೈನ್ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ದಾಳಿ ನಡೆಸಿರೋದು ನಾವೇ ಅಂತ Israel ಕೂಡ ಹೇಳಿಕೊಂಡಿದೆ. ಹಮಾಸ್ ಏನು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದು, ಇದೊಂದು ಕ್ರೂರ ದಾಳಿ ಅಂತ ಹೇಳಿದೆ. ಇವರಿಗೆ ಹಾಗೇನೆ, ಇವರು ಮಾಡಿದಾಗ ಯಾವುದು ಕ್ರೂರವಾಗಿರಲ್ಲ, ಬೇರೆಯವರು ಮಾಡಿದ್ರೆ ಕ್ರೂರ ದಾಳಿ. ಇನ್ನು Israel ಮೇಲೆ iran ಕ್ಷಿಪಣಿ ದಾಳಿ ನಡೆಸಿರೋ ವಿಚಾರವಾಗಿ ಮಹತ್ವದ ಸಂಗತಿಯೊಂದು ಹೊರಗೆ ಬಂದಿದೆ. ಇಸ್ರೇಲ್ನ ವಾಯುನೆಲೆ ಮೇಲೆ ದಾಳಿಯಾಗಿ ಇಪ್ಪತ್ತು ಫೈಟರ್ ಜೆಟ್ ನಾಶವಾಗಿವೆ.
ಫಿಫ್ತ್ ಜನರೇಷನ್ನ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನಗಳು ಧ್ವಂಸವಾಗಿವೆ. ಆದರೆ iran ಆಗಲಿ Israel ಆಗಲಿ ಇದನ್ನು ಅಫಿಷಿಯಲ್ ಆಗಿ ಎಲ್ಲೂ ಹೇಳಿಲ್ಲ. ಇದೇನಾದರೂ ನಿಜ ಆದರೆ ಯುದ್ಧದಲ್ಲಿ Israel ಗೆ ದೊಡ್ಡ ಹಿನ್ನಡೆ ಆಗೋದಂತೂ ಸತ್ಯ. ಯಾಕಂದರೆ Israel ನ ಪ್ರಮುಖ ಶಕ್ತಿಯೇ ವಾಯುಪಡೆ. ಅದರಲ್ಲೂ ಅಮೆರಿಕದ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನಗಳು ದೊಡ್ಡ ಒಂದು ಶಕ್ತಿಯಾಗಿತ್ತು. ಈ ಒಂದು ಇರಾನ್ಗೆ ಇದು ತಕ್ಕ ಮಟ್ಟಿಗೆ ಸದ್ಯದ ಮಟ್ಟಿಗೆ ಒಂದು ಜಯ ಅಂತ ಅನಿಸಿದ್ರು ಕೂಡ, ಆದರೆ Israel ಈಗಾಗಲೇ ಪ್ರತೀಕಾರಕ್ಕೆ ದೊಡ್ಡ ಪ್ಲಾನನ್ನು ಮಾಡ್ತಾ ಇದೆ. Israel ಹೇಳಿಕೊಂಡಿರುವ ಹಾಗೆ ಪ್ರತೀಕಾರ ನಿಧಾನ ಆದರೂ ದೊಡ್ಡ ಮಟ್ಟಿಗಿನ ಏಟನ್ನು ಕೊಡ್ತೀವಿ ಇರಾನ್ಗೆ ಅಂತ ಕೂಡ ಹೇಳಿಕೊಂಡಿದೆ. ಇನ್ನು ಇಂಧನ ಕ್ಷೇತ್ರವೇ ಮೊದಲ ಟಾರ್ಗೆಟ್ ಆಗಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ.
ಹಾಗೆಯೇ ಈ ಸದ್ಯದ ಮಟ್ಟಿಗೆ ಇರಾನ್ಗೆ ಒಂದು ದೊಡ್ಡ ಮಟ್ಟಿಗಿನ ಜಯ ಅಂತ ಅನ್ನಿಸಿದ್ರು ಕೂಡ ಇದು ಯಾವುದೇ ರೀತಿಯಾದಂತಹ ಜಯ ಆಗೋದಕ್ಕೆ ಚಾನ್ಸ್ ಇರಲ್ಲ. ಯಾಕಂದರೆ ಈಗಾಗಲೇ Israel ಒಂದು ಮೀಟಿಂಗನ್ನು ನಡೆಸಿ ಏನು ವಿಶ್ವಸಂಸ್ಥೆ ಏನೇ ಹೇಳಿದರೂ ಕೂಡ ಅಮೆರಿಕದ ಜೊತೆಗೆ ಒಂದು ಮೀಟಿಂಗನ್ನು ನಡೆಸಿ ಏನನ್ನು ಮಾಡಬೇಕು ಅನ್ನೋ ಒಂದು ಪ್ಲ್ಯಾನನ್ನು ಮಾಡಿದೆ. ಆ ಪ್ಲ್ಯಾನ್ನಲ್ಲಿ ನಾವು ಯುದ್ಧವನ್ನು ಮಾಡಬೇಕಾ ಅಥವಾ ಇಲ್ಲ ಅಂತಂದರೆ ವೈರಸ್ ಮುಖಾಂತರವಾಗಿ ನಾವೇನಾದರೂ ಮಾಡಬಹುದಾ, ಈ ತರಹದ ಒಂದು ಯೋಚನೆಯನ್ನು ಮಾಡಿಕೊಂಡಿದೆ. ಹಾಗೆ ಇನ್ನು ಅವರ ಏನು ಪೆಟ್ರೋಲಿಯಂ ಉತ್ಪನ್ನಗಳು ಇರ್ತಕ್ಕಂತಹ ಕೆಲವೊಂದು ಜಾಗಗಳನ್ನು ಟಾರ್ಗೆಟ್ ಮಾಡಬೇಕಾ, ಏನನ್ನು ಮಾಡಬೇಕು, ಇದೆಲ್ಲವನ್ನು Israel ಈಗಾಗಲೇ ಪ್ಲ್ಯಾನನ್ನು ಮಾಡಿಕೊಂಡಿದೆ. ಹಾಗಾಗಿಯೇ Israel ಹೇಳ್ತಾ ಇದೆ, ನಾವು ಏನು ಇವರ ಮೇಲೆ iran ಮೇಲೆ ದಾಳಿ ಮಾಡೋದು ಲೇಟ್ ಆದರೂ ಕೂಡ ನಾವು ಒಂದು ದೊಡ್ಡ ಮಟ್ಟಿಗಿನ ದಾಳಿಯನ್ನು ಮಾಡ್ತೇವೆ, ದೊಡ್ಡದಾದಂತಹ ಒಂದು ಉತ್ತರವನ್ನು ಕೊಡ್ತೇವೆ ಅಂತ ಹೇಳಿಬಿಟ್ಟು Israel ಈಗಾಗಲೇ ಹೇಳ್ತಾ ಇದೆ. ಈಗಾಗಲೇ ಇದರ ಈ ಒಂದು ಯುದ್ಧ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳಿಬಿಟ್ಟು ಜಗತ್ತಿನ ಎಲ್ಲ ದೇಶಗಳು ನೋಡ್ತಾ ಕುಳಿತುಕೊಂಡಿವೆ.
ಇದು ಗೆಳೆಯರೇ ಈ ಒಂದು Israel Iran ಯುದ್ಧದ ಕುರಿತಾದ ಅಪ್ಡೇಟ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.